ಶ್ರೀರುದ್ರಾಯ ನಮಃ. ಶುದ್ಧೋದಕ ಕರ್ಪೂರ ದೀಪಂ ನಿರಾಜಯಾಮಿ. ಓಂ ನಮೋ ಅಕ್ಷತಾಂದಬಲಾಂ ದಿವ್ಯಸ್ತಂಡುಲ ಮಿಶ್ರಿತಾನ್ ಅರ್ಪಯಾಮಿ. ಮಹಾಭಕ್ತ್ಯಾ ಸರ್ವೋಪದ್ರವಕ್ಷಣಾಂ ರುದ್ರಾಯ ನಮಃ. ಅಕ್ಷತೋದಕೇನ ಸ್ನಾಪಯಾಮಿ. ಓಂ ನಮಃ ಶಿವಾಯ ಶಾಂತ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯೇ ನಮೋ ನಮಃ. ಶ್ರೀರುದ್ರಾಯ ನಮಃ. ಶುದ್ಧೋದಕ ದಿವ್ಯ ನೈವೇದ್ಯಾಂ ನಿವೇದಯಾಮಿ. ಶುದ್ಧೋದಕ ನಮಸ್ಕಾರಂ ಕರಿಷ್ಯಾಮ್ಯಹಂ. ಒಂದ್ ಸ್ವಲ್ಪ ಎಲಿ ಐತವನು ಎಲಿ ತಾಂಬೂಲ. ಬೇರೊಂದು ಮಾರ್ಗವಿದೆ, ಅದೇನೆಂದರೆ ಶ್ರೀ ವರದಾಶಂಕರ ವ್ರತವನ್ನು ಮಾಡಬೇಕು ಎಂದು ಹೇಳಿದಾಗ ದೇವಮುನಿ ನಾರದನೇ ಈ ವ್ರತವನ್ನು ಹೇಗೆ ಮಾಡಬೇಕು ಎಂದು ಕೇಳಿಕೊಂಡಾಗ ರಾವಣೇಶ್ವರ ಈ ವ್ರತ ವಿಧಾನವನ್ನು ಸಾಂಬಶಿವನು ಮೊದಲೊಂದು ಸಮಯದಲ್ಲಿ ವಿಷ್ಣು ಬ್ರಹ್ಮನಿಗೆ ಈ ರೀತಿಯಾಗಿ ಹೇಳಿದ್ದಾನೆ. ಪರಿಶುದ್ಧವಾದ ಸ್ಥಳದಲ್ಲಿ ಗೋಮಯದಿಂದ ಸರಣಿಯನ್ನು ಮಾಡಿ ರಂಗವಲ್ಲಿಂದ ಅಲಂಕರಿಸಿ ರಂಭಾಸ್ತಂಭಗಳಿಂದಲೂ ಆಮ್ರ ಪಲ್ಲವಗಳಿಂದಲೂ ಮಂಟಪವನ್ನು ರಚಿಸಿ ಮಧ್ಯದಲ್ಲಿ ಮಂಚವನ್ನು ಹಾಕಿ ಅದರ ಮೇಲೆ ತಾಮ್ರದ ಕಲಶವನ್ನಿಟ್ಟು ಅದರ ಮೇಲೆ ಹರವಾದ ತಾಮ್ರದ ತಟ್ಟೆಯನ್ನಿಟ್ಟು ಅಕ್ಕಿಯನ್ನು ಕೆಡವಿ ಅಷ್ಟದಳ ಕಮಲವನ್ನು ಬರೆದು ಬೆಳ್ಳಿಯಿಂದ ಮಾಡಿದ ವರದಾಶಂಕರ ಮೂರ್ತಿಯನ್ನು ಸ್ಥಾಪಿಸಿ ಪೂಜಿಸಬೇಕು. ಮತ್ತು ಪೂಜೆ ಮುಗಿದ ಬಳಿಕ ಗೌರಿಯನ್ನು ಎಡಭಾಗದಲ್ಲಿ ಬಲಭಾಗದಲ್ಲಿ ಗಣಪತಿಯನ್ನು ಅಷ್ಟದಿಕ್ಪಾಲಕರನ್ನು ಪೂಜಿಸಬೇಕು. ಪೂಜೆ ಮುಗಿದ ಬಳಿಕ ಕಥಾಶ್ರವಣ ಮಾಡಬೇಕು. ಗೋಧಿ, ಸಜ್ಜಿಗೆ, ಸಕ್ಕರೆ, ಹಾಲು, ತುಪ್ಪ, ದ್ರಾಕ್ಷಿಗಳಿಂದ ಮಾಡಿದ ನೈವೇದ್ಯವನ್ನು ಮಾಡಿ ಮೂರು ಭಾಗ ಮಾಡಿ ಮೊದಲನೇ ಭಾಗವನ್ನು ಪುರೋಹಿತನಿಗೆ, ಎರಡನೇ ಭಾಗವನ್ನು ವ್ರತ ಮಾಡಿದವನಿಗೆ ಮತ್ತು ಮೂರನೇ ಭಾಗವನ್ನು ಕಥಾಶ್ರವಣಕ್ಕೆ ಬಂದ ಎಲ್ಲ ಜನರಿಗೆ ಹಂಚಬೇಕು. ಆ ಬಳಿಕ ಪುರೋಹಿತನಿಗೆ ದಕ್ಷಿಣೆಯನ್ನು ಕೊಟ್ಟು ಸಂತೋಷಪಡಿಸಬೇಕು ಎಂದು ನಾರದನು ರಾವಣನಿಗೆ ಹೇಳಲಾಗಿ ನಾರದನಿಗೆ ಸಾಂಬಗೆ ಸಾಂಬ ಸದಾಶಿವಗೆ ಜಯ ಶಂಕರ
ಬೆಳಗುವೆನು ಕರ್ಪೂರ.
ಜಯ ಶಂಕರ
ಬೆಳಗುವೆನು ಕರ್ಪೂರ.
ತೊಡೆ ಮೇಲೆ ಪಾರ್ವತಿ ಜಡೆಯಲಿ ಗಂಗಾದೇವಿ, ತೊಡೆ ಮೇಲೆ ಪಾರ್ವತಿ ಜಡೆಯಲಿ ಗಂಗಾದೇವಿ, ಮುಂದೆ ಕುಳಿತಿರುವ ನಂದೀಶ್ವರಗೂ ಬೆಳಗುವೆನು ಜಯ ಶಂಕರ
ಬೆಳಗುವೆನು ಕರ್ಪೂರ.
ಜಯ ಶಂಕರ
ಬೆಳಗುವೆನು.